ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಆಸ್ಪತ್ರೆ ಯಂತ್ರ ಎಲ್ಲ ಮನೋಜನ್ನ ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಕರ್ಕೊಂಡು ಬರ್ತಾ ಇರ್ತಾರೆ. ಆಗ ಮನೆಗೆ ಕರ್ಕೊಂಡು ಬಂದಾಗ ಆಗ ಶಾಂತಿ ಹೇಳ್ತಾಳೆ, ಅಯ್ಯೋ ಮಗು ಬರ್ತಿದೆ ಸರಿ ಸರಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಆಗ ಸೂರ್ಯ ಕಿಂಡಲ್ ಮಾಡ್ತಾನೆ, ಓ ಮಗು ಬರ್ತಾ ಇದೆ ಸರಿ ಸರಿ ಅಂತ ಹೇಳ್ಬಿಟ್ಟು, ಏನು ಸುಮ್ಮನೆ ಇರೋ ಅಂತ ಹೇಳ್ಬಿಟ್ಟು ಹೇಳಿದಾಗ, ನೋಡು ಮನೋಜ ನೀನು ಬಲ್ಗಾಲಿಟ್ಟು ಬಾರೋ ಒಳಗೆ ಅಂತ ಹೇಳ್ಬಿಟ್ಟು ಶಾಂತಿ ಕೇಳಿದಾಗ, ಓ ಹೌದಾ, ಹಂಗಂದ್ರೆ ಒಂದು ಸೇರು ಕೂಡ ಇಟ್ಬಿಡ್ತೀನಿ ತಡಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಅಯ್ಯೋ ಸುಮ್ಮನೆ ಇರೋ ನೀನು ಅಂತ ಹೇಳ್ಬಿಟ್ಟು ಹೇಳಿದಾಗ, ಏನು ವಟ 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 ಅಂತೀಯ ಅಂತ ಹೇಳ್ಬಿಟ್ಟು ಅಂದಾಗ, ಹೌದಪ್ಪ ಅಂತ ಹೇಳಿದಾಗ ಸೂರ್ಯ, ನೋಡು ಈಗ ಮನೋಜ ಇನ್ಮೇಲೆ ನಡಿಬೇಕಂದ್ರೆ ತಲೆ ಎತ್ಕೊಂಡು ನಡಿಬೇಡ, ತಲೆ ಬಗ್ಸ್ಕೊಂಡು ನಡ್ಕೊತ ಬಾ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ಶಾಂತಿ, ನಿನ್ನ ಕಣ್ಣು ಬಿದ್ದಿರೋದಕ್ಕೆ ಕಣೋ ನನ್ನ ಮಗನಿಗೆ ಈ ಥರ ಆಗಿರೋದು ಅಂತ ಹೇಳಿದಾಗ, ಹಾಂ ಬಂದ್ಬಿಡು ಅಮ್ಮ ನೀನು ಸಕ್ಕರೆ, ನಾನು ಹೇಳಿದ್ದು ಡಾಕ್ಟ್ರು ಬೆಳಕಿಗೆ ಅದನ್ನು ಜಾಸ್ತಿ ಮೇಲೆತ್ತಿ ನೋಡಬಾರ್ದು ಅಂತ ಹೇಳಿರ, ಅದಕ್ಕೆ ಸೂರ್ಯನ ಕಡೆಗೆ ಜಾಸ್ತಿ ನೋಡಬೇಡ, ದೃಷ್ಟಿ ಹೋಗ್ತದೆ, ತಲೆ ತಲೆ ತಗ್ಗಿಸಿ ಬಗ್ಗಿಸಿ ನಡಿ ಅಂತ ನಾನು ಹೇಳೋದು ಅಂತ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ನಾನು 5 ಡಿಗ್ರಿ ಕಲ್ತಿರೋದು ತಲೆ ಎತ್ಕೊಂಡು ಓಡಾಡೋದಕ್ಕೆ ಕಣೋ, ತಲೆ ಬಗ್ಗಿಸಿ ನಡೆಯೋದಕ್ಕಲ್ಲ ಅಂತ ಹೇಳ್ಬಿಟ್ಟು ಮನೋಜ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಆಯ್ತಾಯ್ತು ಈ ಸೂರ್ಯನ ನೋಡು ಮತ್ತೆ ದೃಷ್ಟಿ ಹೋಗುತ್ತೆ, ಮತ್ತೆ ಹೋಗಿ ಆಸ್ಪತ್ರೆಯಲ್ಲಿ ಮಕ್ಕೊನು ಅಂತ ಹೇಳಿದಾಗ, ಏ ಸುಮ್ಮನೆ ಇರೋ ನೀನು ಏನೇನೋ ಮಾತಾಡಬೇಡ, ತೆಗೆದು ಒಂದು ಕೊಟ್ಟೆ ಅಂದ್ರೆ ನೋಡು ಅಂತ ಹೇಳ್ಬಿಟ್ಟು ಶಾಂತಿ ಬೈತಾ ಇರ್ತಾಳೆ. ನಿನ್ನ ಕಣ್ಣು ದೃಷ್ಟಿನೇ ತಾಗಿ ನನ್ನ ಮಗನಿಗೆ ಈ ರೀತಿ ಆಗಿರೋದು ಅಂತ ಹೇಳ್ಬಿಟ್ಟು ಶಾಂತಿ ಸೂರ್ಯನಿಗೆ ಬೈತಾ ಇರ್ತಾಳೆ. ಹಾಗೆ ಆಯ್ತಾಯ್ತು ಅಂತ ಹೇಳ್ಬಿಟ್ಟು ಹೇಳಿದಾಗ ಆಗ ಶಾಂತಿ, ರೀ ಬರ್ರಿ ಮಗು ಬಂದಿದೆ ಬರ್ರಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಆಯ್ತಾಯ್ತು ನಾನು ನಿಮಗೋಸ್ಕರ ಕಾಯ್ತಾ ಇದ್ದೆ ಕಣೆ, ಏನಪ್ಪ ಮನೋಜ ಎಲ್ಲ ಚೆನ್ನಾಗಿ ಕಾಣ್ತಾ ಇದೆಯಾ ಮನೆಗಿನೇ ಅಂತ ಹೇಳ್ಬಿಟ್ಟು, ಹ್ಞೂ ಅಪ್ಪ ಎಲ್ಲ ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಶಾಂತಿ, ಏ ಮೀನಾ ಎಲ್ಲಿ ಹೋಗಿ ಮಕ್ಕೊಂಡು ಏ ಬಾರೇ ಅಂತ ಹೇಳ್ಬಿಟ್ಟು ಕರೀತಾರೆ. ಆರತಿ ತೊಗೊಂಬಾರೇ ಮಗು ಬಂದಿದೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಹೌದು ಬಾರಮ್ಮ ಏನೋ ಸಾಧನೆ ಮಾಡಿ ಬಂದಿದ್ದಾನೆ, ಇವ್ನಿಗೆ ಆರತಿ ಮಾಡಿ ಸೇರು ಒದಿಸಿ ಒಳಗೆ ಕರ್ಕೊಬಾ ಅಂತ ಹೇಳ್ಬಿಟ್ಟು ಸೂರ್ಯ ಕೂಡ ಕಿಂಡಲ್ ಮಾಡ್ತಾ ಇರ್ತಾನೆ. ಆಗ ರಂಗನಾಥ್ ಅವಳು ಆರತಿ ತರಕ್ಕೇ ಒಳಗೆ ಹೋಗಿದ್ದಾಳೆ ಕಣೆ, ಸುಮ್ಮನೆ ಇರೇ, ಯಾಕೆ ಬರಬರತನೇ ಬಾಯಿ ಬಡ್ಕೊತೀಯ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಶಾಂತಿ ಸುಮ್ಮನೆ ಆಗ್ತಾಳೆ. ಮೀನಾ ಆರತಿ ತಟ್ಟೆ ತರ್ತಾಳೆ. ಆಗ ಶಾಂತಿ ಕೈಯಿಂದ ಇಸ್ಕೊಂಡು ಆಯಿತು ಸರಿ ಸರಿ ಸೈಡ್ ಸರಿ ಆತಗೆ ಹೋಗಿ ಅಂತ ಹೇಳ್ಬಿಟ್ಟು ಮೀನನ್ನು ಸರಿಸ್ಬಿಡ್ತಾಳೆ. ಆಗ ತಾನು ಆರತಿ ಮಾಡ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೋಡು ಆಸ್ಪತ್ರೆಯಲ್ಲಿದ್ದಾಗ ನಾವೆಲ್ಲರೂ ಮನೆಯವರಾಗಿದ್ವಿ, ಈಗ ಮನೆಗೆ ಬಂದ ತಕ್ಷಣ ನಾವು ಹೊರಗಿನವ್ರಾಗ್ಬಿಟ್ವಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾ ಇರ್ತಾನೆ. ಆಯ್ತಾಯ್ತು ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಹೇಳಿದಾಗ ರೋಹಿಣಿ ಕೂಡ ಸೂರ್ಯ ರೀ ಸುಮ್ಮನೆ ಇರಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹಾಗಾಗಿ ಆಯಿತು ಬಿಡಮ್ಮ ಅಂತ ಹೇಳ್ಬಿಟ್ಟು ಹೇಳಿ ಶಾಂತಿ ಆರತಿ ಮಾಡಿಬಿಟ್ಟು ರೋಹಿಣಿಗೆ ತಗೊಮ್ಮ ಇದನ್ನ ಹೋಗಿ ಚೆಲ್ಬಿಟ್ಟು ಬಾ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಈಗ ಒಳಗಡೆ ಬರ್ತಾರೆ. ಆಗ ಇಬ್ಬರು ಕೈ ಹಿಡ್ಕೊಂಡು ಬರ್ತಾರೆ. ಅಮ್ಮ ನನ್ನ ಕಣ್ಣು ಕಾಣಿಸುತ್ತೆ ಬಿಡಮ್ಮ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಇಲ್ಲ ಕಣೋ ತಲೆ ಸುತ್ತಿ ಬಿದ್ದಿದ್ಯಾ ಅಂತ ಹೇಳಿದಾಗ, ತಲೆ ಸುತ್ತಿ ಬೀಳೋದಿಲ್ಲ ಬಿಡಮ್ಮ ನಾನು ಅಂತ ಹೇಳ್ಬಿಟ್ಟು ಆಗ ಒಂದು ಕಡೆ ಕುಂದಿರ್ಸಿರ್ತಾರೆ. ಆಗ ಮೀನಾ ಬಂದುಬಿಟ್ಟು ಶಾಂತಿ ಕೇಳಿದೆ, ಅತ್ತೆ ಕುಡ್ಲಿಕ್ಕೆ ನೀರು ಕೊಡಲ ಅಂತ. ಏನೇ ನೀರಲ್ಲೇ ಮುಗಿಸ್ಬಿಡ್ಬೇಕಂತ ಮಾಡಿದೀಯಾ, ಜ್ಯೂಸೋ ಕಾಫಿನೋ ಟೀನೋ ಏನಾದರೂ ಕೇಳಬೇಕಲ್ವಾ ಅಂತ ಹೇಳ್ಬಿಟ್ಟು ಶಾಂತಿ ಬೈತಾ ಇರ್ತಾಳೆ. ಆಗ ಮೀನಾ, ಅತ್ತೆ ಡಿಕಾಕ್ಷನಿಗೆ ನೀರು ಬಿಸಿ ಮಾಡೋಕೆ ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಆಗ ಮನೋಜನ್, ಹಲೋ ಹುಡುಗಿ ಏನಮ್ಮ ನೀನು ಈ 5 ಡಿಗ್ರಿ ಕಲ್ತಿರೋ ಮನೋಜನಿಗೆ ಬರೀ ಇನ್ನು ಹಾಲಿಗೆ ಡಿಕಾಕ್ಷನ್ ಹಾಲು ಹಾಕೋದು ಬಿಟ್ಟು ನೀರು ಯಾಕೆ ಹಾಕ್ತೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ರಂಗನಾಥ್ ಅವರು, ಡಿಕಾಕ್ಷನ್ ಮಾಡೋಕ್ಕೆ ನೀರು ಬೇಕಲ್ವೇನೋ, ಅಷ್ಟನ್ನು ತಿಳ್ಕೊಳ್ಳಲ್ಲೇನೋ ನೀನು, ಏನೋ ನಿಂದು ಯೋಚನೆ, 5 ಡಿಗ್ರಿ ಓದಿಸಿದಕ್ಕೂ ಸಾರ್ಥಕ ಆಯ್ತು ಬಿಡು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಅಪ್ಪ ನಾನೇನು ನಿಮ್ಮ ಥರನೇ ಯೋಚನೆ ಮಾಡಿದರೆ ನಿಮ್ಮ ಥರನೇ ಇರ್ತಿದ್ದೆ, ಇಷ್ಟೊಂದು ಮುಂದೆ ಬರೋಕ್ಕೆ ಆಗ್ತಿದ್ದಿಲ್ಲ, ನಾನು ಏನು ಮಾಡಿದ್ರೂ ಡಿಫ್ರೆಂಟಾಗೇ ಮಾಡೋದು, ಡಿಫ್ರೆಂಟಾಗೇ ಇರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದಪ್ಪ ಹೌದು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಎಲ್ಲರೂ ಅವ್ರವ್ರ ರೂಮ್ಗೆ ಹೋಗ್ತಾರೆ. ಇಲ್ಲಿ ಒಂದು ಸೋಫಾ ಮೇಲೆ ಕುಂತ್ಕೊಂಡ್ಬಿಟ್ಟು ಈ ಕಡೆ ರವಿ ಶ್ರುತಿ ಹೋಟೆಲ್ನಲ್ಲಿ ಇರ್ತಾರಲ್ಲ, ಅದನ್ನೆಲ್ಲ ನೋಡಿಬಿಟ್ಟು ಅವ್ರ ಅಮ್ಮ ಕೂಡ ಒಂದು ಟೇಬಲ್ಗೆ ಬಂದು ಕುಂತಿರ್ತಾರೆ. ಈಗ ಈ ಕಡೆ ಶ್ರುತಿ ಬೇರೆ ಕಡೆ ಆರ್ಡ್ರ್ ತೊಗೊತಿರ್ತಾಳೆ. ಮಂಚೂರಿಯನ್ನು ಪನ್ನೀರು ಇದು ಎಲ್ಲ ಬೇಕಾ ಆಯಿತು ಅಂತಂದು ಹೇಳ್ಬಿಟ್ಟು ಹೇಳ್ತಾರೆ. ಈ ಕಡೆ ಹಲೋ ನಿಮ್ಗೇನು ಬೇಕು ಅಂತ ಹೇಳಿದಾಗ ಅಲ್ಲಿ ಅವ್ರ ಅಮ್ಮನೇ ಕುಂತಿರ್ತಾಳೆ. ನಿನಗೇನು ಬೇಕಮ್ಮ ಆರ್ಡ್ರ್ ಮಾಡು. ಹೌದು ನೀನೇನು ಇಲ್ಲಿ ಅಂತ ಹೇಳಿಬಿಟ್ಟು ಅವರಮ್ಮ ಕೇಳ್ತಾಳೆ. ಏನಿಲ್ಲಮ್ಮ ನಾನು ಆರ್ಡ್ರ್ ಕೇಳ್ತಾ ಇದ್ದೀನಿ ಅಂತ ಹೇಳಿದಾಗ, ಆರ್ಡ್ರ್ ಮಾಡ್ತಾ ಇದೆಯಾ ಅಥವಾ ಏನು ಸಪ್ಲೈಯರಾ ನೀನು? ನೀನು ಡಬ್ಬಿಂಗ್ ಹೋಗುವಾಗಲೇ ನಾನು ಬೇಡ ಅಂತ ಹೇಳಿದ್ದೆ, ಈಗ ಸಪ್ಲೈಯರ್ ಕೆಲಸಕ್ಕೂ ಸೇರ್ಕೊಂಡಿದೀಯಾ? ನಾವು ನಿನ್ನ ಯಾವ ರೀತಿ ಸಾಕಿದ್ದೀವಿ ರಾಣಿ ಥರ, ನೀನು ಅಂದರೆ ಇಂಥವು 10 ನಿನಗೆ ಕೊಡಿಸ್ತೀನಿ ಅಂತೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಅಮ್ಮ ನೀ ಸುಮ್ಮನೆ ಇರು, ಯಾಕೆ ಇಲ್ಲದಿಲ್ಲ ಮಾತಾಡ್ತೀಯ, ನನಗೂ ಗೊತ್ತು ಏನು ಕೆಲಸ ಮಾಡಬೇಕು ಏನು ಮಾಡಬಾರ್ದು, ಅಷ್ಟಕ್ಕೂ ನಾನು ಇಲ್ಲಿ ಕೆಲಸ ಸೇರಿದ್ದೆ ನಿನಗೋಸ್ಕರ, ನಿನ್ನ ಮಾತಿಂದಾನೆ ಅಂತ ಹೇಳಿದಾಗ ನಾನೇನೇ ಮಾಡಿದೆ ಅಂತ ಹೇಳಿದಾಗ ನೀನೇ ತಾನೇ ಅವ್ನು ರವಿ ಎಲ್ಲಿರ್ತಾನೋ ನೀನು ಅಲ್ಲೇ ಇರು ಅಂತ ಹೇಳಿದಾಗ ಅದಕ್ಕೆ ಹಾಗಂತ ನೀನು ಸಪ್ಲೈಯರ್ ಕೆಲಸಕ್ಕೆ ಸೇರ್ಕೊಂಡಿದ್ಯಾ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾಳೆ. ಅಮ್ಮ ಇದು ಸಪ್ಲೈಯರ್ ಕೆಲಸ ಅಲ್ಲ, ನಾನು ಆರ್ಡ್ರ್ ತೊಗೊಳೋದು ಅಷ್ಟೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈಗ ನಿನಗೇನು ಬೇಕೋ ಅದನ್ನಷ್ಟು ಮಾತ್ರ ಹೇಳು ಅನ್ನೋಷ್ಟರಲ್ಲಿ ಅಲ್ಲಿಗೆ ರವಿ ಬರ್ತಾನೆ. ಹಾಯ್ ಅತ್ತೆ ಚೆನ್ನಾಗಿದ್ದೀರಾ ಅಂತ. ಏನಪ್ಪ ರವಿ, ನೀನು ನನ್ನ ಮಗಳನ್ನ ಈ ರೀತಿ ನಾನು ನೋಡ್ಕೊಳೋದು, ನಿಮ್ಮ ಮನೇಲಿ ಅಷ್ಟೊಂದು ದುಡ್ಡಿಗೆ ಬರ ಇದೆಯಾ, ಯಾರ್ದು ಕುಮ್ಮಕ್ಕಿದು, ಇದು ನಿಮ್ಮ ಅಪ್ಪಂದ ಇದೆಲ್ಲ ಮಾಡಿಸೋದು, ನನ್ನ ಮಗಳನ್ನ ಸಪ್ಲೈಯರ್ ಕೆಲಸಕ್ಕೆ ಕಳಿಸಿದ್ದೀರಲ್ಲ ಅಂತೇಳ್ಬಿಟ್ಟು ಹೇಳ್ತಿರ್ತಾರೆ. ಆಗ ರವಿ ಅತ್ತೆ ಅಂತ ಹೇಳ್ತಾನೆ. ಆಗ ಶ್ರುತಿ, ರವಿ ನೀ ಸುಮ್ಮನೆ ಇರು, ನಾನು ಮಾತಾಡ್ತೀನಿ. ಅಮ್ಮ ನೀನು ಮಾವನ ಬಗ್ಗೆ ಮಾತಾಡಬೇಡ, ಅವರು ದೇವರು ಅಂತವರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೀನು ನನ್ನ ಬಗ್ಗೆ ಮಾತಾಡು ಅಷ್ಟೇ, ಮಾವನ ಯಾಕೆ ನೀನು ಮಧ್ಯದಲ್ಲಿ ತರ್ತೀಯ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳಿದಾಗ ಮತ್ತೆ ಶೀಲಾಗೆ ತುಂಬಾ ಕೋಪ ಬರುತ್ತೆ. ಏನು ಕುಂತಲ್ಲಿ ಒಂದೆರಡು ಶ್ಲೋಕ ಹಾಡು ಹೇಳಿದ ತಕ್ಷಣ ಅವ್ರು ನಿನಗೆ ದೇವರಾಗ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ ಒಂಥರ ಆವಾಗ ರವಿ ಕೂಡ ತುಂಬ, ನೀವು ನಮ್ಮ ಅಪ್ಪನ ಬಗ್ಗೆ ಗೊತ್ತಿಲ್ಲದೆ ಏನೇನೋ ಮಾತಾಡೋಕೆ ಹೋಗಬೇಡಿ ಅತ್ತೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಆವಾಗ ಅವರೆಲ್ಲ ಇಬ್ಬರು ಜೋಡಿನೂ ನೀನು ನನ್ನ ವಿಷಯದಲ್ಲಿ ತಲೆ ಹಾಕಬೇಡಮ್ಮ ಅಂತ ಹೇಳ್ಬಿಟ್ಟು ಹೇಳಿ ಬೈದು ಕಳಿಸ್ಬಿಡ್ತಾಳೆ. ಈಗ ರವಿ ಕೂಡ ಹೇಳ್ತಾನೆ ಶ್ರುತಿಗೆ, ಅದಕ್ಕೆ ಶ್ರುತಿ ನಾನು ನಿನಗೆ ಈ ಕೆಲಸಕ್ಕೆ ಬರಬೇಡ ಅಂತ ಹೇಳಿದ್ದು, ಇದೆಲ್ಲ ಚೆನ್ನಾಗಿರಲ್ಲ, ನೀನು ಡಬ್ಬಿಂಗ್ ಕೆಲಸನೇ ಮಾಡ್ಕೊ, ನೀತು ಹತ್ರ ನಾನು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಏನು ಬೇಡ ರವಿ, ನಾನು ಇಲ್ಲೇ ಕೆಲಸ ಮಾಡ್ತೀನಿ, ಕೇಳು ನನ್ನ ಮಾತು ಕೇಳು, ಇಲ್ಲಿ ನೀತುಗೆ ನಾ ಹೇಳ್ತೀನಿ ಅಂತ ಹೇಳ್ಬಿಟ್ಟು ರವಿ ಹೇಳ್ತಾನೆ. ನೋಡು ನೋಡು ರವಿ, ನನ್ನ ಮದುವೆ, ಅವರು ಡಬ್ಬಿಂಗ್ ಕೂಡ ಹೋಗಬೇಡ ಅಂತ ಹೇಳಿಬಿಟ್ಟಿದ್ರು, ಆದರೆ ನಾನು ಹೋಗಿ ಕೆಲಸ ಮಾಡ್ತಿಲ್ವಾ, ಅದೇ ನನ್ನ ಮದುವೆ, ನನ್ನ ಇಷ್ಟ ಕಷ್ಟ, ನನ್ನ ಕೆಲಸ ಎಲ್ಲ ನನಗಿಷ್ಟ ಆದಂಗೆ ಇರಬೇಕು, ನಾನು ಬೇರೆಯವ್ರಿಗೆ ಯಾರಿಗೂ ಅವಕಾಶ ಕೊಡಲ್ಲ, ನಾನು ಯಾರು ನನ್ನ ಹತ್ರ ಯಾರು ಬೇರೆಯವ್ರು ಬರಬಾರ್ದು ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ಬಿಟ್ಟಿರ್ತಾಳೆ. ಅಷ್ಟರಲ್ಲಿ ಇಲ್ಲಿ ಸೋಫಾ ಮೇಲೆ ಮಕ್ಕೊಂಡು ಸೂರ್ಯ ಮನೆಯಲ್ಲಿ ಹಾಡಾಡ್ತಾ ಇರ್ತಾನೆ. ಆಗ ರಂಗನಾಥ್ ಅವ್ರು ಬಂದುಬಿಟ್ಟು, ಏನೋ ಹಾಡಾಡ್ತಾ ಇದೆಯಲ್ಲ ಅಂತ ಹೇಳಿ, ಏನಿಲ್ಲಪ್ಪ, ಈ ಟ್ರಾಫಿಕಲ್ಲಿ ಗಾಡಿ ಹೊಡೆದು ಹೊಡೆದು ಮೈಯೆಲ್ಲ ಬೆನ್ನೆಲ್ಲ ನೋವು ಬಂದಿತ್ತು, ಹಾಗಾಗಿ ಮಕ್ಕೊಂಡಿದ್ನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹೌದು, ಮೊನ್ನೆ ಆಸ್ಪತ್ರೆಯಲ್ಲಿ ಹೋಗೋ ಡಾಕ್ಟ್ರು ಅಂತ ಹೇಳಿದೆ, ಏನೋ ಡಾಕ್ಟ್ರು ವಿಷಯ ಹೇಳ್ತಾನೆ ಸೂರ್ಯ. ಆಗ ರಂಗನಾಥ್ ಅವ್ರಿಗೆ ಫ್ಲ್ಯಾಶ್ ಆಗುತ್ತೆ, ನೀನು ಹೌದು ಮೊನ್ನೆ ಆಸ್ಪತ್ರೆಯಲ್ಲಿ ಅವ್ರು ಹೋಗೋರ್ಗು ಬರೋರ್ಗು ಕೊಡೋದು ಮತ್ತು ಡಾಕ್ಟ್ರು ಬಿಲ್ ಎಷ್ಟಾಯಿತು ಅಂತ, ಅದು ಎಷ್ಟಾಯಿತು ಬಿಡಪ್ಪ, ನಾನು ಕೊಟ್ಟಿದ್ದೀನಿ, ಯಾಕೆ ಟೆನ್ಷನ್ ತೊಗೊತೀಯ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಅದೇನಿಲ್ಲಪ್ಪ, ಬಿಲ್ಲಾದರೂ ತೋರ್ಸಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾನೆ ರಂಗನಾಥ. ಆಗ ಸೂರ್ಯ ಮೀನನ್ನು ಕರೆದ್ಬಿಟ್ಟು, ಮೀನಾ ಆ ಆಸ್ಪತ್ರೆ ಬಿಲ್ಲೆಲ್ಲ ಇತ್ತಲ್ಲ ತೊಗೊಂಡು ಬಾರಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಮೀನಾ ಅದನ್ನ ತೊಗೊಂಡು ಬರ್ತಾ ಇರ್ತಾಳೆ. ಅಲ್ಲಿಗೆ ಶಾಂತಿ ಕೂಡ ಬರ್ತಾಳೆ. ಏನಿದು ಇಷ್ಟು ಉದ್ದ ಇದೆಯಲ್ಲ ಕಾರ್ ಗಾಡಿ ರಿಪೇರಿ ಬಂತಾ, ಏನು ಹನುಮಂತನ ಬಾಲದ ಥರ ಇಷ್ಟು ಉದ್ದ ಬಂದಿದೆಯಲ್ಲ ಲಿಸ್ಟು ಅಂತ ಹೇಳ್ಬಿಟ್ಟು ಹಾಗೆ ನಾನ್ ಸ್ಟಾಪ್ ಬೈತಾನೆ ಇರ್ತಾಳೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಇದು ಅವನ ಕಾರ್ ಗಾಡಿ ರಿಪೇರಿ ಅಲ್ಲ, ಮೊನ್ನೆ ನಿನ್ನ ಮಗ ರಿಪೇರಿ ಆದ್ನಲ್ಲ ಆಸ್ಪತ್ರೆಯಲ್ಲಿ, ಅವನದಿದು ರಿಪೇರಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹೌದಾ, ಎಷ್ಟೊಂದು ದುಡ್ಡು ಖರ್ಚಾಯ್ತು, ಅದನ್ನು ನೀನು ಕೊಟ್ಟಿಯಾ ಅಂತ ಹೇಳ್ಬಿಟ್ಟು. ಆಗ ಮೀನಾ ಕೂಡ ಹೌದು ಅತ್ತೆ, ಅದನ್ನೆಲ್ಲ ಹೋಗೋರ್ಗು ಬರೋಗು ಮತ್ತು ಹಾಸ್ಪಿಟ್ಲ್ ಬಿಲ್ ಎಲ್ಲ ನಾವೇ ಕಟ್ಟಿದ್ವಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಇದನ್ನು ನಾನು ನಂಬಬೇಕು, ಚೊಂಬುಗಟ್ಟಲೆ ಕಾಫಿ ಕುಡಿಯೋದಲ್ಲ ಕಣೇ, ಇದನ್ನೆಲ್ಲ ಕಟ್ಟೋದಕ್ಕೆ ನಿಮ್ಗೆ ಅಷ್ಟು ದೊಡ್ಡ ಆಸ್ಪತ್ರೆ ಬಿಲ್ ಕಟ್ಟೋಕ್ಕೆ ನಿಮಗೆ ಆ ಯೋಗ್ಯತೆ ಇದೆಯಾ ಅಂತ ಹೇಳ್ಬಿಟ್ಟು ಶಾಂತಿ ಬೈತಾ ಇರ್ತಾಳೆ. ಆದರೆ ಮೀನಾ ಅಷ್ಟು ದೊಡ್ಡದೋ ಇಷ್ಟು ದೊಡ್ಡದೋ ಅದು ಗೊತ್ತಿಲ್ಲ, ನಮ್ಗೆ ಯೋಗ್ಯತೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ಬಿಲ್ ಮಾತ್ರ ಕಟ್ಟಿದ್ದು ನಾವೇ ಅತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನು ಈಗ ಬಿಲ್ ಕಟ್ಬಿಟ್ಟು ಚೆನ್ನಾಗಿ ಬಿಲ್ಡಪ್ ತೊಗೊತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಶಾಂತಿ ಬೈತಾ ಇರ್ತಾಳೆ. ಅಲ್ಲಿಗೆ ರವಿ ಶ್ರುತಿ ಕೂಡ ಎಂಟ್ರಿ ಕೊಡ್ತಾರೆ. ಆದರೆ ಶ್ರುತಿ ರವಿಗೆ, ಇಲ್ಲೇ ಇರು, ಈಗ ನೋಡು ಎಷ್ಟೊಂದು ಮಜಾ ನಡೀತಾ ಇದೆ, ತುಂಬ ನೋಡ್ಕೊತ ಖುಷಿ ಪಡೋಣ, ಇಲ್ಲೇ ಇರು ಅಂತ ಹೇಳ್ಬಿಟ್ಟು ರವಿನ ಅಲ್ಲೇ ನಿಲ್ಲಿಸ್ಕೊತಿರ್ತಾಳೆ. ಆಗ ಮನೋಜ, ಏನು ಇದು, ಈಗ ನಾನು ಅದೆಲ್ಲ ಬಿಲ್ ಕೊಡಬೇಕಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಹಾಂ, ಅಲ್ಲಿ ನಿನ್ಗೆ ಹತ್ರ ಎಲ್ಲ ಅವಾಂತರ ಮಾಡಿಸ್ಕೊಂಡು ಬಂದಿದ್ರಲ್ಲ ಅವ್ರಿಗೆಲ್ಲ ಕೊಟ್ಟು ಆಸ್ಪತ್ರೆ ಬಿಲ್ಲು ಕೂಡ ಕಟ್ಟಿದ್ದೀನಪ್ಪ ಅಂತ ಹೇಳಿ, ಏನು ಈಗ ನಾನು ಅದನ್ನೆಲ್ಲ ಕೊಡಬೇಕಾ ಅಂತ ಹೇಳ್ಬಿಟ್ಟು ಮನೋಜ ಬೈತಾ ಇರ್ತಾನೆ. ಬಂದು ಬಂದವ್ರಿಗೆಲ್ಲ ಯಾಕ್ರಿ ದುಡ್ಡು ಕೊಟ್ರಿ ನೀವು ಅಂತ ಹೇಳ್ಬಿಟ್ಟು ರೋಹಿಣಿ ಕೇಳ್ತಾ ಇರ್ತಾರೆ. ಆಗ ಮೀನಾ, ಬಂದು ಬಂದವ್ರಿಗೆಲ್ಲ ಕೊಟ್ಟಿಲ್ಲಮ್ಮ, ಅಲ್ಲಿ ನಿನ್ನ ಗಂಡ ಅವಾಂತರ ಮಾಡಿ ಬಂದಿದ್ನಲ್ಲ ಅವ್ರಿಗೆಲ್ಲ ಕೊಟ್ಟಿರೋದು ಅಂತ ಹೇಳ್ತಾನೆ. ಆಗ ಮನೋಜ, ಏ ಹುಡುಗಿ, ನಾನೇನೇ ಅವಾಂತರ ಮಾಡಿ ಬಂದೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನೀನು ಬರುವಾಗ ಆ ಕಾರಿಗೆ ಡಿಕ್ಕಿ ಹೊಡೆದಿದ್ದು, ಮತ್ತು ಸೈಕಲ್ ಬಡ್ದಿದ್ದು, ಮತ್ತು ಟೂ ವೀಲರ್ ಅವ್ನಿಗೆ ಗುದ್ದಿದ್ದು, ಮತ್ತು ಕೊಡ ಚೆಲ್ಲಿ ಕೊಡ ಹೊಡೆದು ಬಂದಿದ್ದು, ಅವ್ರಿಗೆಲ್ಲರಿಗೂ ಗಾಯ ಆಗಿತ್ತಪ್ಪ, ಅವರೆಲ್ಲರೂ ಬಂದಿದ್ದರು, ತೊಗೊಂಡು ಇಸ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾ ಇರ್ತಾನೆ. ಆಗ ರೋಹಿಣಿ, ಅವ್ರಿಗೆಲ್ಲ ಯಾಕ್ರಿ ನೀವು ಕೊಡಬೇಕು, ನಮ್ಮ ಹತ್ರ ಕಳಿಸ್ಬೇಕಿಲ್ಲ, ನಮ್ಮ ಹತ್ರ ಕೇಳಿದೆ ನೀವು ಯಾಕ್ರಿ ಅವ್ರಿಗೆ ದುಡ್ಡು ಕೊಟ್ರಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಏನೋ ನೀವು ತುಂಬ ಕಷ್ಟದಲ್ಲಿದ್ದೀರಾ, ಒಳಗಡೆ ಆ ನೋವಲ್ಲಿದ್ದೀರಾ, ಅಂಥದ್ರಲ್ಲಿ ಬಂದು ನಿಮಗೆ ದುಡ್ಡು ಕೇಳಬೇಕಾ, ಕೇಳಬಾರ್ದು ಅಂತ ನಾವೇ ಕಟ್ಟರೆ ಏನು ಜಾಸ್ತಿ ಆಯ್ತಲ್ಲ ನಿಮ್ಮದು ಅಂಥೇಳ್ಬಿಟ್ಟು ಆ ತೊಂದರೆ ಯಾಕೆ ಕೊಡೋದು ಅಂಥೇಳಿ ಬಿಲ್ ಕಟ್ಟಿದ್ವಿ, ಈಗ ಇಷ್ಟೆಲ್ಲ ಮಾಡ್ತೀನಿ, ಹಾಗಾದರೆ ನಾನು ಈಗ ಅದಕ್ಕೆಲ್ಲ ದುಡ್ಡು ಕೊಡಬೇಕಾ ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು, ನಾನು ಕೇಳಿ ಅವ್ನು ಕೇಳಿಲ್ಲ ಕಣೋ, ನಾನೇ ಬಿಲ್ ಕೇಳಿದ್ದು ಅಂತ ಹೇಳಿಬಿಟ್ಟು ರಂಗನಾಥ್ ಹೇಳ್ತಾರೆ. ಆಗ ಸೂರ್ಯ ಭಯ ಆಗ್ಬಿಟ್ಟು, ಇಲ್ಲಪ್ಪ ನಾನು ಏನೋ ಹೋಗಲಿ ಪಾಪ ಅಂತೇಳಿ ಸುಮ್ಮನೆ ಬಿಟ್ಟಿದ್ದೆ, ಇವರು ಇಷ್ಟೆಲ್ಲ ಮಾತಾಡ್ತಾರೆ ಅಂದರೆ ನನಗೆ ಆ ದುಡ್ಡು ಬೇಕು, ಈಗಲೇ ಬೇಕು ಅಂತ ಹೇಳ್ಬಿಟ್ಟು ಸೂರ್ಯ ಕೇಳ್ತಾನೆ. ಆಗ ಮನೋಜ, ಅವ್ರ ಹತ್ರ ಎಲ್ಲ ನೀನು ತೊಗೊಂಡಿದ್ದೀಯೇನೋ ಬಿಲ್ಲು ಅಂತ ಹೇಳ್ಬಿಟ್ಟು ಹೇಳಿದಾಗ, ಆವಾಗ ಏನೋ ರೋಡಲ್ಲಿ ಹೋಗೋರಿಗೆಲ್ಲರಿಗೂ ಕೈಯಲ್ಲಿ ರೊಕ್ಕ ಹಿಡ್ಕೊಂಡು ನಿಂದಿರ್ಬೇಕಾ, ಬಿಲ್ ಹಿಡ್ಕೊಂಡು ಕೊಡ್ರಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ನಾನು ಅದೆಲ್ಲ ಕೊಡಲ್ಲ, ಬಿಲ್ಲಿದ್ರೇ ಕೊಡೋದು ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆಗ ರವಿ ಕೂಡ, ಏನೋ ನೀನು ಯಾವ ರೀತಿ ಮಾತಾಡ್ತಾ ಇದ್ದೀಯ, ಒಂದು thanks ಹೇಳೋದು ಬಿಟ್ಟು ಅವನ ಹತ್ರನೇ ಈ ರೀತಿ ಮಾತಾಡ್ತಿದ್ದೀಯಲ್ಲ ಅಂತ ಹೇಳ್ಬಿಟ್ಟು ರವಿ ಕೂಡ ಬೈತಾ ಇರ್ತಾನೆ. ಆಯ್ತಪ್ಪ, ಇವನು ಹೀಗೆ ಮಾತಾಡ್ತಾನಂತ ನಂಗೆ ಗೊತ್ತಿತ್ತು, ಅವ್ರಿಗೆ ಯಾರ್ಯಾರು ಕೊಟ್ಟಿನಿ ಅವ್ರಿಗೆಲ್ಲರಿಗೂ ಫೋನ್ ನಂಬರ್ ಕೊಟ್ಟಿದ್ದೀನಿ, ಯಾರ ಇದರ ಬಿಲ್ಲಿಂದ ನಂಬರ್ ಇದೆ, ಓದ್ಕೊಂಡು ನೋಡಿ ಫೋನ್ ಹಚ್ಕೊಂಡು ಕೇಳಿ, ಎಷ್ಟು ಅವ್ರಿಗೆ ಎಷ್ಟು ಕೊಟ್ಟಿದ್ದೀನಿ, ಆಸ್ಪತ್ರೆಗೆ ಎಷ್ಟು ಅಷ್ಟೂ ಬೇಕು ನನಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಸೂರ್ಯ ಕೇಳ್ತಾನೆ. ಆಗ ರಂಗನಾಥ್ ಅವ್ರು ಬೈತಾರೆ, ಇದು ಬೇಕಿತ್ತೇನೋ ನಿನಗೆ, ಅವನು ಏನು ಕೇಳಿದ್ದಿಲ್ಲ, ನೀನೇ ತೊಗೊಂಡು ನೀನೇ ತಲೆ ಮೇಲೆ ಹಾಕ್ಕೊಂಡಿಯಲ್ಲ ಚಪ್ಪಡಿ ಕಲ್ಲನ್ನ. ಇಲ್ಲಿಗೆ ಸಂಚಿಕೆ ಮುಗೀತು.